Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲಿ ಬಟ್ಟೆ ಒಣಗಾಕುವಂತಹ ಕ್ಲಿಪ್ ಇದ್ದೇ ಇರುತ್ತೆ ಅಲ್ವಾ? ಅದನ್ನು ಬಟ್ಟೆ ಒಣಗಾಕೋದಕ್ಕೆ ಬಿಟ್ಟು ಮತ್ತೆ ಯಾವುದಕ್ಕೆ ಉಪಯೋಗಿಸಬಹುದು ಗೊತ್ತಾ? ನೋಡಿ, ಈ ತರಹ ಕಸ ಹಾಕೋ ಬಕೆಟ್ ಇರುತ್ತಲ್ವಾ, ಅದರಲ್ಲಿ ಡೈರೆಕ್ಟಾಗಿ ಕಸ ಹಾಕೋದ್ಕಿಂತ ಈ ಥರ ಒಂದು ಕ್ಯಾರಿ ಬ್ಯಾಗ್ ಹಾಕಿ ಹಾಕಿದರೆ ಚೆಲ್ಲುವಾಗ ಈಸಿ ಆಗುತ್ತೆ. ಆದರೆ ಹೀಗಿರುವಾಗ ಕಸ ಹಾಕಿದ ತಕ್ಷಣ ಕ್ಯಾರಿ ಬ್ಯಾಗ್ ಈ ತರಹ ನೋಡಿ ಒಳಗೋಗ್ಬಿಡುತ್ತಲ್ವಾ? ಹಾಗಾಗಬಾರ್ದು ಅಂದರೆ ಕ್ಯಾರಿ ಬ್ಯಾಗ್ ಹಾಕಿದ ನಂತರ ಈ ರೀತಿಯಾಗಿ ನೋಡಿ ಎರಡು ಕಡೆಗೆ ಬಟ್ಟೆ ಕ್ಲಿಪ್ನ ಹಾಕಿಬಿಟ್ರೆ ಒಳಗಡೆ ಹಾಕುವಂತಹ ಕಸದಿಂದ ಕ್ಯಾರಿ ಬ್ಯಾಗ್ ಏನು ಮೂವ್ ಆಗೋದಿಲ್ಲ. ಇದು ತುಂಬಿದ ನಂತರ ಬಟ್ಟೆ ಕ್ಲಿಪ್ನ ತೆಗೆದುಬಿಟ್ಟು ಚೆಲ್ಲೋದಕ್ಕೂ ಈಸಿ ಆಗುತ್ತೆ. ಅಡುಗೆ ಮಾಡುವಾಗ ಸಾರು ಅಥವಾ ಹುಳಿ ಈ ಥರದ್ದೆಲ್ಲ ಕುದಿಯೋದಕ್ಕೆ ಮುಚ್ಚಿ ಇಟ್ಟರೆ ಬೇಗ ಕುದಿಯುತ್ತೆ. ಆದರೆ ಪೂರ್ತಿ ಮುಚ್ಚಿದರೆ ಅದು ಉಕ್ಕಿ ಚೆಲ್ಲೋ ಸಾಧ್ಯತೆ ಇರುತ್ತಲ್ವಾ? ಹಾಗೆ ಆಗಬಾರ್ದು ಅಂದರೆ ನೀವು ಒಂದು ಬಟ್ಟೆ ಕ್ಲಿಪ್ನ ನೋಡಿ ಮುಚ್ಚಿರುವಂತಹ ಪ್ಲೇಟ್ಗೆ ಈ ರೀತಿಯಾಗಿ ಹಾಕಿಡಿ. ಈ ರೀತಿಯಾಗಿ ಇಡೋದ್ರಿಂದ ಒಳಗಿರುವಂತಹ ಪದಾರ್ಥ ಉಕ್ಕಿ ಚೆಲ್ಲೋದಿಲ್ಲ. ಹಾಗೆಯೇ ನೀವು ಈ ಕ್ಲಿಪ್ನ ಹಿಡ್ಕೊಂಡೇ ಪ್ಲೇಟ್ನ ಎಷ್ಟು ಬೇಕಾದರೂ ಸರಿಸಬಹುದು. ಅಂದರೆ ಸ್ವಲ್ಪ ಬೇಕಾದರೆ ಸ್ವಲ್ಪ ಮುಚ್ಚಬಹುದು ಅಥವಾ ಅರ್ಧ ತೆಗೆದರೂ ಕೂಡ ಇಡಬಹುದು. ನೆಕ್ಸ್ಟ್ ನೋಡಿ, ಗೋಡೆಗೆ ಏನನ್ನಾದರೂ ನೇತು ಹಾಕೋದಕ್ಕೆ ಮೊಳೆ ಹೊಡಿತೀವಿ ಅಲ್ವಾ? ಹಾಗೆ ಮೊಳೆ ಹೊಡೆಯುವಾಗ ಮೊಳೆನ ಕೈನಲ್ಲಿ ಹಿಡ್ಕೊಳೋದ್ರಿಂದ ಸುತ್ತಿಗೆ ನಮ್ಮ ಕೈಗೂ ಕೂಡ ಹೊಡೆತ ಬೀಳುವಂತಹ ಚಾನ್ಸಸ್ ಇರುತ್ತೆ. ಅದಕ್ಕೊಂದು ಸೂಪರ್ ಐಡಿಯಾ ನೋಡಿ, ಈ ಬಟ್ಟೆ ಕ್ಲಿಪ್ನಲ್ಲಿ ಮೊಳೆನ ಈ ರೀತಿಯಾಗಿ ಫಿಕ್ಸ್ ಮಾಡಿ ಇಟ್ಕೊಳ್ಳಿ. ಈಗಿದನ್ನು ನೀವು ಗೋಡೆಗೆ ಹಿಡಿದ್ಬಿಟ್ಟು ಸುತ್ತಿಗೆಯಿಂದ ಅಥವಾ ಯಾವುದರಿಂದ ನೀವು ಹೊಡಿತೀರ ಮೊಳೆನ ಅದರಿಂದ ನೋಡಿ ಈ ರೀತಿಯಾಗಿ ಹೊಡಿಬೇಕು. ಆಗ ಮೊಳೆ ಹಿಡಿಯೋದಕ್ಕೂ ಕರೆಕ್ಟಾಗಿ ಗ್ರಿಪ್ ಸಿಗುತ್ತೆ. ಮೊಳೆ ಸ್ವಲ್ಪ ಫಿಕ್ಸ್ ಆದ ನಂತರ ಬಟ್ಟೆ ಕ್ಲಿಪ್ ತೆಗೆದು ಈ ರೀತಿಯಾಗಿ ಜೋರಾಗಿ ಹೊಡೆದ್ರೆ ನೋಡಿ ಇದಕ್ಕೀಗ ಏನನ್ನಾದರೂ ನೇತಾಕೋದಕ್ಕೆ ಈಸಿ ಆಗುತ್ತೆ. ಐಡಿಯಾ ಚೆನ್ನಾಗಿದೆ ಅಲ್ವಾ? ನಮ್ಮ ಕೈಗೂ ಯಾವುದೇ ರೀತಿ ಪೆಟ್ಟಾಗೋದಿಲ್ಲ. ನೆಕ್ಸ್ಟ್ ನೋಡಿ, ಈ ತರಹ ಟೂತ್ ಬ್ರಷ್ಗಳನ್ನು ಸಿಂಕ್ನ ಕಟ್ಟೆ ಮೇಲೆ ಇಟ್ಬಿಡ್ತೀವಿ. ಮಕ್ಕಳು ಈ ತರಹ ಮಾಡೋದು ಜಾಸ್ತಿ. ಹಾಗೆ ಕಟ್ಟೆ ಮೇಲೆ ಇಡೋದ್ರಿಂದ ಅದರ ಧೂಳೆಲ್ಲ ಹತ್ತಿಬಿಡುತ್ತೆ. ನೋಡಿ, ಅದರ ಬದಲಿಗೆ ಈ ರೀತಿಯಾಗಿ ಒಂದು ಬಟ್ಟೆ ಕ್ಲಿಪ್ನ ಬ್ರಷ್ಗೆ ಹಾಕಿ ಅದನ್ನು ನೀವು ಕಟ್ಟೆ ಮೇಲೆ ಇಟ್ಬಿಟ್ರೆ ಯಾವುದೇ ತರಹದ ಧೂಳು ಹತ್ತೋದಿಲ್ಲ. ನೋಡಿ, ಇಲ್ಲಿ ಬ್ರಷ್ನ ಭಾಗ ನಾವು ಬಾಯೊಳಗೆ ಹಾಕ್ತೀವಲ್ಲ, ಆ ಬ್ರಿಸಲ್ಲಿರುವಂತಹ ಭಾಗ ಈ ರೀತಿಯಾಗಿ ಮೇಲೆ ಇರುತ್ತೆ, ಸೊ ಧೂಳಾಗೋದಿಲ್ಲ.
ನೆಕ್ಸ್ಟ್ ನೋಡಿ, ನಾವು ಯಾವುದೇ ಬುಕ್ ಓದ್ತಿರೋವಾಗ ಅರ್ಧ ಭಾಗ ಬಂದ ನಂತರ ಈ ರೀತಿಯಾಗಿ ಬುಕ್ಕು ಮುಚ್ಕೊಂಡು ಬಿಡುತ್ತೆ. ಅಂದರೆ ಇಲ್ಲ ಅದರ ಮೇಲೆ ಕೈ ಇಡಬೇಕು ನೋಡಿ, ಇಲ್ಲ ಅಂದರೆ ಈ ಥರ ಮುಚ್ಕೊಂಡು ಬಿಡುತ್ತಲ್ವಾ. ಹಾಗೆ ಆಗಬಾರ್ದು ಅಂದರೆ ನೀವು ಅದಿಷ್ಟಕ್ಕೂ ಸೇರಿಸಿ ಒಂದು ಬಟ್ಟೆ ಕ್ಲಿಪ್ ಹಾಕಿಬಿಡಿ. ನೋಡಿ, ಎರಡೂ ಸೈಡು ಈ ತರಹ ಬಟ್ಟೆ ಕ್ಲಿಪ್ ಹಾಕಿಬಿಟ್ರೆ ಆ ಎರಡೂ ಪೇಜ್ ಓದೋವಾಗೂ ಏನೂ ಪ್ರಾಬ್ಲಮ್ ಇರೋದಿಲ್ಲ. ನೆಕ್ಸ್ಟ್ ಆ ಪೇಜ್ ಮುಗಿದ ನಂತರ ನೋಡಿ ಈ ರೀತಿಯಾಗಿ ಪೇಜ್ ತಿರುಗಿಸಿ ಮತ್ತೆ ಕ್ಲಿಪ್ ಹಾಕ್ಕೊಂಡ್ಬಿಟ್ರೆ ಆಯಿತು. ಈ ಐಡಿಯಾ ಮಕ್ಕಳಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಪೇಜ್ ಹಿಂದೆ ಮುಂದೆ ಹೋಗಿ ಕನ್ಫ್ಯೂಸ್ ಆಗೋದು ತಪ್ಪುತ್ತೆ. ನೆಕ್ಸ್ಟ್ ನೋಡಿ, ಈ ಥರ ರಸ್ಕ್ ತಂದಿರ್ತೀವಿ. ಸ್ವಲ್ಪ ಖಾಲಿ ಆದ ನಂತರ ಉಳಿದಿದ್ದನ್ನು ಹಾಗೆ ಇಟ್ಬಿಟ್ರೆ ಗಾಳಿ ಆಡಿ ಮೆತ್ತಗಾಗ್ಬಿಡುತ್ತೆ. ನೋಡಿ, ಅದ್ರ ಬದಲಿಗೆ ಈ ಥರ ಪ್ಯಾಕೆಟ್ನ ರೋಲ್ ಮಾಡಿ ಅದಕ್ಕೆ ಒಂದು ಬಟ್ಟೆ ಕ್ಲಿಪ್ನ ಹಾಕಿ ಇಡಬಹುದು. ಏರ್ ಟೈಟ್ ಮಾಡಿದಾಗುತ್ತೆ, ಗಾಳಿ ಒಳಗೆ ಹೋಗೋದಿಲ್ಲ. ಸೊ ರಸ್ಕ್ ಆಗಲಿ ಚಿಪ್ಸ್ ಆಗಲಿ ಏನೂ ಮೆತ್ತಗಾಗೋದಿಲ್ಲ. ಈ ಎಲ್ಲ ಐಡಿಯಾಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ವಿಡಿಯೋನ ಲೈಕ್ ಮಾಡಿ, ಎಲ್ಲರ ಜೊತೆಗೆ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.